ವಿದ್ಯಾರ್ಥಿ ಜೀವನ ಬಂಗಾರದ ಜೀವನ ಎಂಬ ಮಾತೊಂದಿದೆ. ಕಳೆದು ಹೋದ ವಿದ್ಯಾರ್ಥಿ ಜೀವನವನ್ನ ಮರಳಿ ಪಡೆಯಲು ಸಾಧ್ಯವಿಲ್ಲ. ಆದರೆ ವಿದ್ಯಾರ್ಥಿ ಜೀವನದ ನೆನಪುಗಳನ್ನ ಮರಳಿ ಮೆಲುಕು ಹಾಕಬಹುದು. ಹೌದು ಸ್ನೇಹಿತರೆ, ಸಂಪಗಾವ ಗ್ರಾಮದ ಆರ್ ಈ ಎಸ್ ಪ್ರೌಢಶಾಲೆಯ ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಈಗ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಸಮಾರಂಭದ ಮೂಲಕ ತಮ್ಮ ಬಂಗಾರದಂತ ವಿದ್ಯಾರ್ಥಿ ಜೀವನವನ್ನ ಮೆಲುಕು ಹಾಕುತ್ತಿದ್ದಾರೆ. ರವಿವಾರ ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಹತ್ತು ಗಂಟೆಗೆ ಆರ್ ಈ ಎಸ್ ಪ್ರೌಢಶಾಲೆ ಆವರಣದಲ್ಲಿ ಹಮ್ಮಿಕೊಂಡ ಈ ಒಂದು ಕಾರ್ಯಕ್ರಮವನ್ನ ಪ್ರಾರ್ಥನಾ ಗೀತೆಯೊಂದಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ಮಲ್ಲಿಕಾರ್ಜುನ ಹಾರುಗೊಪ್ಪ ಅವರು ಆತ್ಮೀಯವಾಗಿ ಎಲ್ಲರನ್ನ ಸ್ವಾಗತಿಸಿಕೊಂಡರು. ಇನ್ನು ಸಂತೋಷ್ ನರ್ಸನ್ನವರ್ ಇವರು ಪ್ರಾಸ್ತಾವಿಕ ನುಡಿಗಳ ಮೂಲಕ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವೇದಮೂರ್ತಿ ಶಟಸ್ಥಳ ಬ್ರಹ್ಮ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಕಾಟಾರಿಪುರ ಸಂಪಗಾವ ಇವರು ವಹಿಸಿದ್ದು, ಇನ್ನು ಅಧ್ಯಕ್ಷತೆಯನ್ನ ಶ್ರೀ ಶಂಕರಪ್ಪ ಸಿದ್ನಾಳ್ ಚೇರ್ಮನ್ನರು ಆರಿ ಸೊಸೈಟಿ ಸಂಪಗಾವ ಇವರು ವಹಿಸಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಗುರುಶಾಂತ ಒಳಸಂಘ ಅಧ್ಯಕ್ಷರು, ಕ್ರಿಯಾಶೀಲ ಹಳೆಯ ವಿದ್ಯಾರ್ಥಿಗಳ ಸಂಘ ಆರ್ ಈ ಎಸ್ ಪ್ರೌಢಶಾಲೆ ಸಂಪಗಾವ ಅವರು ಆಗಮಿಸಿದ್ದರು. ಈ ಶಾಲೆಯ ಶಿಕ್ಷಕರಾದ Savanji sir, Jakati sir, Pujari sir, Raut sir, Chivatagundi Sangolli sir, Patil sir ಇವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸುವ ಮೂಲಕ ಗೌರವವನ್ನ ಸಮರ್ಪಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಿವಾನಂದ ಮರನ್ನವರ ಗುರುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿದರು. ರಾಹುಲ್ ಉಳ್ಳೆಗಡ್ಡಿ ಲೋಧಿ ಸರ್ ಸನ್ಮಾನಿತರ ಪರ ಭಾಷಣವನ್ನ ಮಂಡಿಸಿದರು. ಇಲ್ಲಿ ಇನ್ನೊಂದು ವಿಶೇಷವೆಂದರೆ ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ನಾಲ್ಕನೇ ಸಾಲಿನ ವಿದ್ಯಾರ್ಥಿಯಾದ ಅನಿಲ ದೇವ ನೇಸರ್ಗಿ ಇವರು ಸಂಪಗಾವ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಜನಸೇವೆ ಮಾಡುತ್ತಿರುವುದು ಇನ್ನೂ ವಿಶೇಷ. ವೇದಮೂರ್ತಿ ಶಟಸ್ಥಳ ಬ್ರಹ್ಮಿ ಶ್ರೀ ಚನ್ನವೀರ ಶಿವಮೂರ್ತಿ ಮಹಾಸ್ವಾಮಿಗಳವರ ಆಶೀರ್ವಚನದ ನಂತರ ಮರುಕಳಿಸಿದ ನೆನಪುಗಳಿಗೆ ವಂದನಾರ್ಪಣೆಯ ಮೂಲಕ ಪ್ರೀತಿಯ ವಿದಾಯವನ್ನ ವಿಜಯ್ ಸಿದ್ನಾಳ್ ಅವರು ತಿಳಿಸಿದರು.